ಇದು 12ನೇ ಶತಮಾನದಾಗ ಇಂದ ಈ ದೇವಿ, ಈ ರಾಜವಾಡ ಗಂಡುಗಲಿ ಕುಮಾರರಾಮ ಈ ಭಾಗದ ಒಡೆಯ, ಈ ಭಾಗ ಅವಾಗಿಂದ ಈ ದಸರಾ ಉತ್ಸವ ದರ್ಬಾರ್ ಪ್ರಾರಂಭ ಆಗಿದೆ. ತದನಂತರ ಹಕ್ಕಬುಕ್ಕರು ಈ ದಸರಾ ಉತ್ಸವವನ್ನು ವಿಜಯನಗರಕ್ಕೆ ತೊಗೊಂಡೋಗ್ತಾ ಕೆಲಸ ಅವ್ರು ಮಾಡಿದ್ದಾರೆ. ಅಲ್ಲಿಂದ 16ನೇ ಶತಮಾನ ವಿಜಯನಗರ ಕೃಷ್ಣದೇವರಾಯ ನಂತರ ಅದು ಅಲ್ಲಿವರೆಗೂ 300 ವರ್ಷ ಅಲ್ಲಿ ಸತತ ಹಂಪಿಯಲ್ಲಿ ನಡೀತಿತ್ತು ನಮ್ಮ ಮಹಾನವಮಿ ದಿಬ್ಬದಲ್ಲಿ. ತದನಂತರ ಅಲ್ಲಿ ವಿಜಯನಗರ ಇದು ಆದಮೇಲೆ ಸಂಪೂರ್ಣ ಇದು ನೆಲ ಸಮಾನ ಆದಮೇಲೆ ಅದು ಇದನ್ನು ಪೆನುಕೊಂಡಕ್ಕೆ ತೊಗೊಂಡೋದ್ರು ಈ ದರ್ಬಾರವನ್ನು. ಪೆನುಕೊಂಡೆಯಿಂದ ಮತ್ತೆ ಅದು ಶ್ರೀರಂಗಪಟ್ಟಣಕ್ಕೆ ಹೋಯಿತು. ಶ್ರೀರಂಗಪಟ್ಟಣದಿಂದ ಒಮ್ಮೆಗೆ ಇವತ್ತು ಮೈಸೂರಲ್ಲಿ ನಡೀತಾ ಇದೆ. ಆದರೆ ಇವತ್ತು ಮೂಲ ಇಲ್ಲಿಂದ ಪ್ರಾರಂಭ ಆಗಿದೆ. ಇದು ಆ ದೇವಿ ಶಕ್ತಿ ಭಾಳಷ್ಟು ದೊಡ್ಡದಾಗಿ ಇವತ್ತು ಎದ್ದು ಕಾಣು ಬರ್ತಾ ಇದೆ. ಯಾಕಂದರೆ ಸತತ 41ನೇ ವರ್ಷದಿಂದ ನಾವು ಈ ಭಾಗದ ಮುಕ್ಕುಂಪಿ ಗ್ರಾಮಸ್ಥರು ಮತ್ತು ಸುತ್ತಮುತ್ತಲಿರ್ತಕ್ಕಂಥ ಎಲ್ಲ ಚಿಕ್ಕಬೆಣಕಲ್, ಹಿರೇಬೆಣಕಲ್, ಜಬ್ಬಲ್ಗುಡ್ಡಾಗಲಿ ಈ ಗ್ರಾಮಸ್ಥರ ಒಂದು ಸಹಕಾರದಿಂದ ಭಾಳ ವಿಜೃಂಭಣೆಯಿಂದ ಇಲ್ಲಿ ಉತ್ಸವಗಳು ನಡೀತಾ ಇದ್ದಾವೆ. ಮತ್ತು ಸಾಮೂಹಿಕ ಲಗ್ನಗಳು ಮತ್ತು ಅನೇಕ ಜನರ ಪ್ರತಿಭಾವಂತ ಇವತ್ತು ಎಲ್ಲ ಕೋಲಾಟ ಆಗಲಿ, ಇವತ್ತು ಎಲ್ಲ ಡೊಳ್ಳು ಕುಣಿತ ಆಗಲಿ, ಇವತ್ತು ಎಲ್ಲ ವರ್ಗದ ಜನರಿಗೆ ಅವಕಾಶ ಕೊಡ್ತಕ್ಕಂಥ ಕೆಲಸ ಇಲ್ಲಿ ಆಗ್ತಾಯಿದೆ.